ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಮಂಜೂರಾಗಿರುವಂತಹ ಜಮೀನನ್ನ ರದ್ದುಪಡಿಸಿ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಪುತ್ತೂರು ಇದಕ್ಕೆ ಮಂಜೂರು ಮಾಡುವಂತಹ ಹುನ್ನಾರ ನಡೀತಾ ಇದೆ. ಇದರ ವಿರುದ್ಧ ಬಿಜೆಪಿಯಿಂದ ಬೃಹತ್ ಹೋರಾಟ ನಡೆಸಲಾಗುವುದು ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಕ್ಫ್ನಂತೆ ಸರ್ಕಾರಿ ಜಮೀನನ್ನ ನುಂಗುವಂತಹ ಕೆಲಸ ನಡೆಯುತ್ತಿದೆ. ಇದೇ ರೀತಿ ಮುಂದುವರೆದರೆ ವಿಧಾನಸೌಧದ ಜಾಗವನ್ನ ಕಬಳಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ನಿಟ್ಟಿನಲ್ಲಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಯ ಜಾಗವನ್ನ ಕಬಳಿಸುವ ಯತ್ನವನ್ನ ಬಿಜೆಪಿ ಖಂಡಿಸುತ್ತದೆ ಎಂದರು. ಹಿಂದೊಮ್ಮೆ ಶಾಸಕ ಅಶೋಕ್ ರೈ ಪುತ್ತೂರಿನ ಹೃದಯ ಭಾಗದ ಬೆಲೆ ಬಾಳುವ ಜಾಗವನ್ನ ಕಾಂಗ್ರೆಸ್ ಕಚೇರಿಗೆ ಮಂಜೂರು ಮಾಡಲಾಗುವುದು ಎಂದು ಹೇಳಿಕೆಯನ್ನ ನೀಡಿದರು. ಈಗ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಹೆಸರಿನ ಮೂಲಕ ಸರ್ಕಾರಿ ಆಸ್ಪತ್ರೆಯ ಜಾಗವನ್ನ ಕಬಳಿಸಿ ಬಳಿಕ ಕಾಂಗ್ರೆಸ್ ಕಚೇರಿಗೆ ನಿರ್ಮಾಣಕ್ಕಾಗಿ ನೀಡುವಂತಹ ಹುನ್ನಾರ ನಡೆಸಲಾಗ್ತಿದೆ ಎಂದು ಅವರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪುತ್ತೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಆರೋಗ್ಯ ಇಲಾಖೆಗೆ ಸಂಬಂಧಿಸಿ ಪುತ್ತೂರು ಗ್ರಾಮದ number one thirty one bar fourteen A one ರಲ್ಲಿ ಜೀರೋ ಪಾಯಿಂಟ್ ಏಯ್ಟಿ ಎಕರೆ ಜಮೀನು ಸಾರ್ವಜನಿಕ ಆಸ್ಪತ್ರೆಗೆ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಎಲ್ ಎನ್ ಡಿ ಮಂಜೂರಾಗಿತ್ತು. ಇದಲ್ಲದೆ ಇದರ ಸುತ್ತಮುತ್ತಲಿನ ಮತ್ತು ಈ ಜಾಗ ಸೇರಿ ಸುಮಾರು ಆರು ಎಕರೆ ಜಮೀನು ಕೂಡ ಸಾರ್ವಜನಿಕ ಆಸ್ಪತ್ರೆ ಉದ್ದೇಶಕ್ಕೆ ಪಹಣಿ ರಚಿಸಿ ಮೀಸಲಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಉತ್ತಮ ಅಂಶ ಆಗಿದೆ. ಇತ್ತೀಚೆಗೆ ಒಂದು ಪ್ರಕಟಣೆಯನ್ನ ನೋಡಿದಾಗ ಒಂದು ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿದೆ. ಜಮೀನುಗಳ ಪೈಕಿ ಪುತ್ತೂರು ಗ್ರಾಮದ number one thirty one bar one four four one ರಲ್ಲಿ ಜೀರೋ ಪಾಯಿಂಟ್ ಹತ್ತು ಎಕರೆ ಜಮೀನನ್ನ ಕಂದಾಯ ಇಲಾಖೆಯು ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಪುತ್ತೂರು ಇದಕ್ಕೆ ಮಂಜೂರು ಮಾಡುವ ಬಗ್ಗೆ ಪ್ರಸ್ತಾಪನೆಯನ್ನ ಸಲ್ಲಿಸಿ ಕಂದಾಯ ಇಲಾಖೆಯು ಇದನ್ನ ತರಾತುರಿಯಲ್ಲಿ ಮಂಜೂರು ಮಾಡುವ ಹಂತದವರೆಗೆ ಕಾರ್ಯಪ್ರವೃತ್ತಿಯಾದಂತೆ ಕಾಣುತ್ತಿದೆ ಎಂದು ಆರೋಪಿಸಿದರು.
ಪತ್ರ ಹೋಗ್ತದೆ. ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದೊಂದು ಪತ್ರ ಹೋಗ್ತದೆ. ಆ ಚಾರಿಟೇಬಲ್ನ ಟ್ರಸ್ಟ್ ಟ್ರಸ್ಟಿನ ಅಧ್ಯಕ್ಷರು Ashok Kumar Rai M L A Puttur ಎಂಬುವರು ಅದರ ಅಧ್ಯಕ್ಷರು. ಒಂದಷ್ಟು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಇದೆ, ಆದರೆ ಅದು ಸ್ಪಷ್ಟ ಆ ಜೆರಾಕ್ಸಲ್ಲಿ ಕಾಣುವುದಿಲ್ಲ. ಈ ಟ್ರಸ್ಟ್ ಏನು ಕೇಳ್ತದೆ ಅಂದರೆ, ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣ ಮಾಡಲು ಜಮೀನು ಕಾಯ್ದಿರಿಸುವ ಬಗ್ಗೆ ಅಂತ ಪತ್ರ ಬರೀತಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದು ಹಲವು ವರ್ಷಗಳಿಂದ ತಾಲೂಕು ಹಾಗೂ ಕ್ಷೇತ್ರದ ಬಡಜನರಿಗೆ ಹಾಗೂ ಸಾರ್ವಜನಿಕರಿಗೆ ಸೇವೆ ಮಾಡುವಲ್ಲಿ ಮುಂಚೂಣಿ ಸಂಸ್ಥೆಯಾಗಿರುತ್ತದೆ. ಪ್ರಸ್ತುತ ಟ್ರಸ್ಟ್ ನೋಂದಾವಣೆಯಾಗಿರುತ್ತದೆ ಪ್ರಸ್ತುತ ಟ್ರಸ್ಟ್ ನೋಂದಾವಣೆಯಾಗಿರುತ್ತದೆ. ಸದರಿ ಟ್ರಸ್ಟ್ ಇನ್ನು ಮುಂದೆಯೂ ಇದೇ ರೀತಿ ಕಾರ್ಯ ನಡೆಸಲಿರುತ್ತದೆ. ಆದರೆ ಟ್ರಸ್ಟ್ ಚಾರಿಟೇಬಲ್ ಟ್ರಸ್ಟ್ ಇದರ ನಿರ್ವಹಣೆಗಾಗಿ ಸ್ವಂತ ಕಟ್ಟಡ ಇರುವುದಿಲ್ಲ. ಪ್ರಸ್ತುತ ಪುತ್ತೂರು ತಾಲೂಕಿನ ನಗರಸಭಾ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಮೂವತ್ತೊಂದು ಬಾರ್ ಹದಿನಾಲ್ಕು ಎ ಒಂದರಲ್ಲಿ ಎಂಬತ್ತು ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದಕ್ಕೆ ಇದರ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿದ್ದು, ಆದರೆ ತಾಲೂಕಿನಲ್ಲಿ ಈಗಾಗಲೇ ಸಾರ್ವಜನಿಕ ಆಸ್ಪತ್ರೆಯ ಉತ್ತಮ ರೀತಿಯ ಕಟ್ಟಡವನ್ನು ಹೊಂದಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡಿರುತ್ತದೆ. ಆದ್ದರಿಂದ ಈಗಾಗಲೇ ಕಾಯ್ದಿರಿಸಿದ ಸೊನ್ನೆ ಎಂಟು ಸೊನ್ನೆ ಎಕರೆ ಜಮೀನನ್ನು ರದ್ದುಪಡಿಸಿ ರದ್ದುಪಡಿಸಿದ ಸೊನ್ನೆ ಎಂಟು ಸೊನ್ನೆ ಎಕರೆ ಜಮೀನಿನಲ್ಲಿ ಸೊನ್ನೆ ಮೂರು ಸೊನ್ನೆ ಎಕರೆ ಜಾಗವನ್ನು ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣದ ಉದ್ದೇಶಕ್ಕೆ ಟ್ರಸ್ಟಿನ ಹೆಸರಿಗೆ ಕಾಯ್ದಿರಿಸುವಂತೆ ಇಲಾಖೆಗೆ ಶಿಫಾರಸು ಮಾಡುವಂತೆ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಅಶೋಕ್ ಕುಮಾರ್ ರೈ ಕೆ ಎಸ್. ಅಲ್ಲಿ ಶಾಸಕರು ಅಂತ ಇಲ್ಲ, ಅಶೋಕ್ ಕುಮಾರ್ ರೈ ಕೆ ಎಸ್ ಅಂತ ಉಂಟು ದಸ್ಕತ್ತಲ್ಲಿ ಹಿಂದೆ ಲಾಸ್ಟಿಗೆ. ಅದಕ್ಕೆ ಸನ್ಮಾನ್ಯ ಪ್ರ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳ ನೋಟ್ ಮಾಡ್ತಾರೆ. ಜಿಲ್ಲಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆ ಕೂಡಲೇ ಪರಿಶೀಲಿಸಿ ವರದಿ ಮಂಡನೆ ಮಾಡಿ ಮಂಡಿಸಿ ಅಂತೇಳಿ. ಇದು ಎಂಬ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಆಫೀಸ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಎಂಬತ್ತೊಂದು ಅರವತ್ತೊಂದು ಎಂಟುನೂರ ಅರವತ್ತ್ನಾಲ್ಕು ಅಂತೇಳಿ. ಇನ್ನೊಂದು ಕಾಪಿಯನ್ನು ಎ ಸಿ ಎಸ್ಗೆ ಕಳಿಸಿದ್ದಾರೆ. ಎಡಿಷನಲ್ ಚೀಫ್ ಸೆಕ್ರೆಟರಿ ಅಪರ ಮುಖ್ಯ ಕಾರ್ಯದರ್ಶಿಗೆ ಗೆ ಒಂದು ಪತ್ರವನ್ನು ಸಿದ್ದರಾಮಯ್ಯನವರ ಕಚೇರಿಯಿಂದ, ಮುಖ್ಯಮಂತ್ರಿ ಕಚೇರಿಯಿಂದ ಹೋಗಿದೆ. ಅಲ್ಲಿಂದ ಹೋದ ಪತ್ರ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬಂದಿದೆ. ಜಿಲ್ಲಾಧಿಕಾರಿಯವರು ಅವರೊಂದು ಪತ್ರ ಮಾಡಿ ತಾಲೂಕು ಆಫೀಸಿಗೆ ತಹಸೀಲ್ದಾರಿಗೆ ಕಳಿಸಿದ್ದಾರೆ. ತಹಸೀಲ್ದಾರಿಗೆ ಕಳಿಸಬೇಕಿದ್ರೆ ಅದರಲ್ಲಿ ಆಸ್ಪತ್ರೆಯ ಸರ್ವೆ ನಂಬರನ್ನೇ ಉಲ್ಲೇಖಿಸಿ ಆ ಮೂವತ್ತು ಸೆನ್ಸಿನ ಬದಲು ಹತ್ತು ಸೆನ್ಸು ಅಂತ ಮಾಡಿದ್ದಾರೆ. ಕಾಪಿಯನ್ನು ಭೂಮಾಪಕರ ಸರ್ವೆ ಇಲಾಖೆ ಕಳಿಸಿದ್ದಾರೆ, ಕಂದಾಯ ನಿರೀಕ್ಷಕರಿಗೆ ಕಳಿಸಿದ್ದಾರೆ, ತಹಸೀಲ್ದಾರಿಗೆ ಕಳಿಸಿದ್ದಾರೆ. ತಹಸೀಲ್ದಾರರು ಪತ್ರಿಕಾ ಪ್ರಕಟಣೆಗಾಗಿ ನಗರಸಭೆಗೆ ಒಂದು ಕಾಪಿ ಕಳಿಸಿದ್ದಾರೆ. ಇಲಾಖಾ ಅಭಿಪ್ರಾಯಕ್ಕೆ ನಮ್ಮ ತಾಲೂಕು ಆಡಳಿತ ಆಡಳಿತ ವೈದ್ಯಾಧಿಕಾರಿಗಳು ಆರೋಗ್ಯ ಇಲಾಖೆ ಪುತ್ತೂರು ಇವರಿಗೆ ಕಳಿಸಿದ್ದಾರೆ. ಇದು ಈ ಪತ್ರದ ಒಂದು ಹಿನ್ನೆಲೆ. ನಾನು ಹೇಳುವಂಥದ್ದು, ಈ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಯಾವಾಗ ಆರಂಭ ಆಯಿತು, ಪುತ್ತೂರಿನಲ್ಲಿ ಅದರ ಕಚೇರಿ ಎಲ್ಲಿದೆ, ಅದರ ಉದ್ದೇಶಗಳು ಏನು, ಈಗಾಗಲೇ ಅದು ಬಹಳಷ್ಟು ಸೇವೆ ಮಾಡಿದೆ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ, ಏನೇನು ಸೇವೆಯನ್ನು ಮಾಡ್ತಾ ಇದೆ, ಆ ಟ್ರಸ್ಟಲ್ಲಿ ಯಾರ್ಯಾರಿದ್ದಾರೆ, ಆ ಟ್ರಸ್ಟು ಇವತ್ತು ಕಟ್ಟಡ ಕೇಳುವ ಉದ್ದೇಶ ಏನು, ಇದು ಯಾವುದನ್ನು ಈ ಪತ್ರದಲ್ಲಿ ಉಲ್ಲೇಖ ಮಾಡಲಿಲ್ಲ. ನಮಗೆ ಒಂದು ಸಂದೇಶ ಬರುವಂಥದ್ದು, ಸಂಶಯ ಬರುವಂಥದ್ದು, ದೀಪಾವಳಿಗೆ ಮುಂಚೆ ಪುತ್ತೂರಿನ ಶಾಸಕರು ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಭಾಷಣ ಮಾಡ್ತಾ ಹೇಳಿದರಂತೆ, ಪುತ್ತೂರಿನ ಹೃದಯ ಭಾಗದಲ್ಲಿ ನಾವೊಂದು ಕಾಂಗ್ರೆಸ್ ಕಚೇರಿ ಮಾಡಲಿಕ್ಕೆ ಜಾಗವನ್ನು ನಾನು ಮಾಡಿಕೊಡ್ತೇನೆ, ಕಾಯ್ದಿರಿಸ್ತೇನೆ, ವ್ಯಾಲ್ಯೂಯೇಬಲ್ ಪ್ರಾಪರ್ಟಿಯನ್ನು ಕೊಡ್ತೇನೆ ಅಂತ ಹೇಳಿದಾರಂತೆ. ಬಹುಶಃ ಆ ವ್ಯಾಲ್ಯೂಯೇಬಲ್ ಪ್ರಾಪರ್ಟಿ ಇದೇ ಇರ್ಬೋದಾ ಇದೇ ಇರ್ಬೋದಾ ನಾನು ಕಂಡುಕೊಂಡಾಗೆ ಇಡೀ ಜಿಲ್ಲೆಯಲ್ಲಿ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಇವತ್ತು ಕಾಂಗ್ರೆಸ್ ಕಚೇರಿಗಳನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಕಚೇರಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕರು ನನಗೆ ಹೇಳಿದಾಗೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ ಆಸ್ಪತ್ರೆಯ ಜಾಗ ಇವತ್ತು ಸುಮಾರು ಸೆನ್ಸಿಗೆ ಮೂವತ್ತು ಲಕ್ಷದ ರೂಪಾಯಿಯಾಗಿ ಮೌಲ್ಯ ಬರ್ತದೆ. ಮೂವತ್ತು ಸೆನ್ಸು ಜಾಗಕ್ಕೆ ಸುಮಾರು ಒಂಬತ್ತು ಕೋಟಿ ಮೌಲ್ಯ ಆ ಜಾಗಕ್ಕೆ ಬರ್ಬೋದು ಅಂತ ಅಂದಾಜು ಈಗಿನ ನಮ್ಮ ಏನು ಆ ಮೌಲ್ಯಮಾಪಕರ ಒಂದು ಅಂದಾಜು. ಇಂತಹ ಒಂದು ಜಾಗವನ್ನು ಇವತ್ತು ಆ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇವತ್ತು ಕೇಳ್ತದಂತಾದರೆ, ಇವತ್ತು ಇಲ್ಲಿ ಎಷ್ಟು ಇಲಾಖೆಗಳು ಜಾಗ ಇಲ್ಲದೆ, ಉದಾಹರಣೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿ ಡಿ ಪಿ ಆಫೀಸ್ ಬೆಟ್ಟದ ಗುಡ್ಡದಲ್ಲಿದೆ. ಅವರು ನನ್ನ ಹತ್ರ ಕೇಳಿದರು, ನಮಗೆ ಜಾಗ ಕೊಡಿ ಸರ್, ತಾಲೂಕು ಆಫೀಸ್ ಹತ್ತಿರ, ತಾಲೂಕು ಪಂಚಾಯತ್ ಹತ್ತಿರ ಅಂತೇಳಿ. ಜಾಗ ಆಗಲಿಲ್ಲ ಅವರಿಗೆ. ತುಂಬ ಚಾರಿಟೇಬಲ್ ಟ್ರಸ್ಟ್ಗಳಿದೆ. ನಮ್ಮದು ಒಂದು ದೀನ್ ದಯಾಳ್ ಉಪಾಧ್ಯಾಯ ಚಾರಿಟೇಬಲ್ ಟ್ರಸ್ಟ್ ಇದೆ, ನಾವು ಜಾಗ ಕೇಳ್ಬೋದಲ್ಲ. ಇವತ್ತು ಪುತ್ತೂರಿನ ಅವಶ್ಯಕತೆ ಏನುಂಟ, ಅವಶ್ಯಕತೆಗೆ ಅನುಗುಣವಾಗಿ ಹಿಂದಿನ ಶಾಸಕರಂತ ಶಕುಂತಲ ಶೆಟ್ಟರು ನಲವತ್ತು ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜ್ ಬೇಕು ಅಂತ ಇಟ್ಟರು. ಬಹುಶಃ ಅವರು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಆದಾಗ ನಾನು ಅದರ ಹಿಂದೆ ಹೋದಾಗ ನನಗೆ ಅರಿವಾದ್ದು ಅಂದರೆ, ನನಗೆ ಮಾಹಿತಿ ಸಿಕ್ಕಿದ್ದು, ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕು ಅಂತ ಇತ್ತು. ಆ ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕಿದ್ರೆ ಅದಕ್ಕೆ ಸ್ಥಳಾವಕಾಶ ಬೇಕು ಅಂತ ಇತ್ತು. ಆ ಸ್ಥಳಕ ಸ್ಥಳಾವಕಾಶವನ್ನು ನಾವು ಎಲ್ಲಿಂದ ಮಾಡೋದು ಅಂತ ಹೇಳಿದಾಗ ಅಲ್ಲಿಯ ಸಬ್ ರಿಜಿಸ್ಟರ್ ಆಫೀಸ್, ಅಲ್ಲಿಯ ಸಬ್ ಜೈಲು, ಅಲ್ಲಿಯ ತಾಲೂಕು ಆಫೀಸ್, ದಲಿತರು ಕೇಳಿದಂಥ ಹತ್ತೊಂಬತ್ತು ಸೆನ್ಸ್ ಅಂಬೇಡ್ಕರ್ ಭವನದ ಜಾಗ ಎಲ್ಲವನ್ನು ನಾವು ಸೇರಿಸಿ ಆಸ್ಪತ್ರೆಗೆ ಆರು ಎಕರೆ ಜಾಗವನ್ನು ಮಾಡಿದೆವು.
ಆರು ಎಕರೆ ಜಾಗವನ್ನು ಮಾಡಿ ನಾವು ನೂರ ಎಂಬತ್ತು ಕೋಟಿ ಎಸ್ಟಿಮೇಟನ್ನು ಮಾಡಿದೆವು ಕಟ್ಟಡಕ್ಕೆ. ನೋಡಿ, ನೂರ ಎಂಬತ್ತು ಕೋಟಿ ಎಸ್ಟಿಮೇಟ್ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ ಅವರಲ್ಲಿದೆ. ಆ ಎಸ್ಟಿಮೇಟ್ ಕಾಪಿ ಕೊಟ್ಟಿದ್ದೇವೆ ನಾವು. ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ನೂರೆಂಬತ್ತು ಕೋಟಿಯ ಕರಡು ನಮ್ಮ ಏನು ಪ್ಲ್ಯಾನೆಡ್ ಎಸ್ಟಿಮೇಟ್ ಹೋಗಿದೆ. ಇದೆಲ್ಲ ಒಂದು ಪುತ್ತೂರಿನ ಬಡ ಜನರಿಗೆ, ಬಡ ರೋಗಿಗಳಿಗೆ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಆ ಜಾಗವನ್ನು ಕಾಯ್ದಿರಿಸಿದಂಥ ಜಾಗ. ನಾವು ಎಲ್ಲೆಲ್ಲಿಯೋ ಜಾಗವನ್ನು ನುಂಗುವಂಥದ್ದನ್ನು ಕೇಳಿದ್ದೇವೆ ಬೇರೆ ಬೇರೆ ವ್ಯವಸ್ಥೆಯಲ್ಲಿ. ಆದರೆ ಇವತ್ತು ಒಬ್ಬ ಮುಖ್ಯಮಂತ್ರಿಗಳೇ ನೇರವಾಗಿ ಒಬ್ಬ ಶಾಸಕ, ಒಂದು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಪುತ್ತೂರು ತಾಲೂಕಿನ ಆರೋಗ್ಯ ಇಲಾಖೆಯ ಜಾಗ ಅಂತೇಳಿ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ, ಆಸ್ಪತ್ರೆ ಜಾಗವನ್ನು ಕ್ಯಾನ್ಸಲ್ ಮಾಡಿ ಈ ಟ್ರಸ್ಟಿಗೆ ಕೊಡಿ ಅಂತೇಳಿ. ಇದರ ಉದ್ದೇಶ ಏನು? ಬಡವರ, ಆ ಪಾಪದವರ ಧರ್ಮಾಸ್ಪತ್ರೆಯ ಜಾಗವನ್ನು ಇವತ್ತು ಈ ರೀತಿಯಾಗಿ ನುಂಗುವುದಂದರೆ ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಕೂಡ ಯಾವುದೋ ಟ್ರಸ್ಟಿಗೆ ಈ ಮುಖ್ಯಮಂತ್ರಿಗಳು, ಈ ಸರ್ಕಾರ ಹಸ್ತಾಂತರ ಮಾಡಲಿಕ್ಕೆ ಖಂಡಿತ ಹಿಂದೆ ಮುಂದೆ ನೋಡುವುದಿಲ್ಲ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾವುದೋ ಒಬ್ಬ ಜನಪ್ರತಿನಿಧಿ ಆದರೆ, ಒಂದು ಸರ್ಕಾರ ಆದರೆ ಸಾರ್ವಜನಿಕ ಹಿತಾಸಕ್ತಿ ಇರ್ತದೆ. ಸರ್ಕಾರದ ಸೊತ್ತನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಅವರದ್ದು. ಇವತ್ತು ಆ ಸರ್ಕಾರದ ಸೊತ್ತನ್ನೇ ನುಂಗುವಂಥ ಕೆಲಸ ಈ ಸರ್ಕಾರ, ಈ ಮುಖ್ಯಮಂತ್ರಿಗಳು, ಇಲ್ಲಿ ಎಮ್ ಎಲ್ ಎಗಳು ಮಾಡ್ತಾರಲ್ಲ, ಇದನ್ನು ಕೈಕಟ್ಟಿ ಭಾರತೀಯ ಜನತಾ ಪಾರ್ಟಿ ನೋಡುವುದಿಲ್ಲ, ಕೂರುವುದಿಲ್ಲ. ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡುವಂಥ ಕೆಲಸವನ್ನು ನಮ್ಮ ಶಾಸಕರು, ದಕ್ಷಿಣ ಕನ್ನಡ ಜಿಲ್ಲೆಯ ಆರು ಶಾಸಕರು, ಎರಡು ಜನ ಎಮ್ ಎಲ್ ಸಿಗಳು ಇದನ್ನು ಮಾಡ್ತಾರೆ. ವಿಧಾನ ಪರಿಷತ್ತಲ್ಲಿ ಮಾಡ್ತಾರೆ. ಕಾನೂನಾತ್ಮಕ ಹೋರಾಟವನ್ನು ನ್ಯಾಯವಾದಿಗಳ ಮುಖಾಂತರ ಮಾಡ್ತೇವೆ. ನಮ್ಮ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಲಿಕ್ಕಿದೆ. ಪುತ್ತೂರಲ್ಲಿ ಆರು ಜನ ಜಿಲ್ಲೆಯ ಬಿ ಜೆ ಪಿ ಶಾಸಕರು, ಎರಡು ಜನ ಎಮ್ ಎಲ್ ಸಿಗಳು, ಒಬ್ಬರು ಎಂ ಪಿ, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೆ. ಯಾವ ಭ್ರಷ್ಟ ಅಧಿಕಾರಿಗಳು ಇವತ್ತು ಸರ್ಕಾರದ ಅನ್ನ ನೀರು ಕುಡಿದು ಇಂಥ ವ್ಯವಸ್ಥೆಗೆ ಪ್ರೇರಣೆ ಕೊಡ್ತಾರಲ್ಲ, ಕಾನೂನು ಬಾಹಿರವಾಗಿ ನಡ್ಕೊಳ್ತಾರಲ್ಲ, ಅವರ ವಿರುದ್ಧವೂ ನಮ್ಮ ಹೋರಾಟ ನಡೀಲಿಕ್ಕಿದೆ. ಇದನ್ನು ಖಂಡಿತ ನಾವು ಒಂದಿಂಚು ಜಾಗವನ್ನು, ಆಸ್ಪತ್ರೆ ಜಾಗವನ್ನು ಯಾರಿಗೂ ಕೊಡಲಿಕ್ಕೆ ಬಿಡುವುದಿಲ್ಲ ಭಾರತೀಯ ಜನತಾ ಪಾರ್ಟಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಇಚ್ಛಿಸಪಡ್ತಾ ಇದ್ದೇವೆ. ಉದ್ದೇಶ ನಾವು ನಡೆದದ್ದೇ ದಾರಿ ಅಂತೇಳಿ ಅವರು ಯೋಚನೆ ಮಾಡಿದಾರಾ? ಏನು ಸಾರ್ವಜನಿಕ ಆಸ್ತಿಯನ್ನು ನುಂಗಿ ನೀರು ಕುಡಿಬೋದು ಅಂತ ಹೇಳಿದ್ದಾರೆ, ಹೇಳ್ಬೋ ಹೇಳ್ತಾ ಇದ್ದಾರೆ. ವಕ್ಫ್ ಆಸ್ತಿಯನ್ನು ನುಂಗಿದ್ರು, ಪೂಡವನ್ನು ನುಂಗಿದ್ರು ಮೈಸೂರಿನಲ್ಲಿ, ಈಗ ಪುತ್ತೂರಿನಲ್ಲಿ ಆಸ್ಪತ್ರೆಯ ಜಾಗವನ್ನು ನುಂಗಲಿಕ್ಕೆ ಹೊರಟಿದ್ದಾರೆ. ಭೂ ಕಳ್ಳತನ ಇವತ್ತು ರಾಜಾರೋಷವಾಗಿ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಅದು ಕೂಡ ಒಂದು ಆಸ್ಪತ್ರೆ ಜಾಗ, ಯಾವುದೋ ಒಂದು ಖಾಲಿ ಜಾಗ ಅಲ್ಲ. ನೂರ ಎಂಬತ್ತು ಕೋಟಿ ಎಸ್ಟಿಮೇಟ್ ಆಗಿದೆ, ಮುನ್ನೂರು ಬೆಡ್ ಆಸ್ಪತ್ರೆಗೆ ಪ್ಲ್ಯಾನ್ ಆಗಿದೆ.
ನೀವಿರುವಾಗಲೇ ನೀವಿರುವಾಗ.
ಈ ಜಾಗವನ್ನು ಅಲ್ಲಿ ಅವಶ್ಯಕತೆ ಇಲ್ಲ, ಸುಸಜ್ಜಿತವಂತ ಆಸ್ಪತ್ರೆ ಇದೆ. ಯಾಕೆ ಇವರಿಗೆ ಮೆಡಿಕಲ್ ಕಾಲೇಜ್ ಬೇಕಾಗಾದರೆ ಇವರು ಮೆಡಿಕಲ್ ಕಾಲೇಜ್ ಮಾಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆಯಾ? ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಮಾಡ್ತಾರೆ ಅಂತ ಒಂದು ಭರವಸೆ ಇದೆಯಾ? ಯಾರ ಹಿತಾಸಕ್ತಿ? ಜನರ ಹಿತಾಸಕ್ತಿ ಉಂಟಾ ಇದರಲ್ಲಿ? ಸಾರ್ವಜನಿಕ ಹಿತಾಸಕ್ತಿ ಉಂಟಾ? ಆಸ್ಪತ್ರೆ ಹಿತಾಸಕ್ತಿ ಉಂಟಾ? ವೈಯಕ್ತಿಕ ಹಿತಾಸಕ್ತಿಯನ್ನಿಟ್ಟುಕೊಂಡು ರಾಜಕೀಯ ಪ್ರೇರಿತವಾಗಿ ಮಾಡುವಂಥ ಈ ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಕಡತ ಮಂಜೂರು ಮಂಜೂರಾಗಲಿಕ್ಕೆ ಒಂದು ಪ್ರೋಸೆಸ್ ಇದೆ. ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಅಪರ ಮುಖ್ಯ ಕಾರ್ಯದರ್ಶಿಗಳು ಅಡಿಷನಲ್ ಚೀಫ್ ಸೆಕ್ರೆಟರಿಗೆ ರೆಫರ್ ಮಾಡಿ ಅಲ್ಲಿಂದ ಅವರು ಡಿ ಸಿ ಅವರಿಗೆ ಕಳಿಸ್ತಾರೆ. ಡಿ ಸಿ ಅವರು ಅದನ್ನು ಸಂಬಂಧಪಟ್ಟಂಥ ಭೂಮಾಪನ ಇಲಾಖೆ ತಹಸೀಲ್ದಾರ್ ಕಳಿಸ್ತಾರೆ. ಅವರು ಭೂಮಾಪನ ಮಾಡಿ ಸರ್ವೆ ಮಾಡಿ ವಿ ಎ ಆರ್ ಐ ರಿಪೋರ್ಟನ್ನಿಟ್ಟು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟು ಯಾವ ಇಲಾಖೆಗೆ ಸೇರ್ತದೋ ಅವರದ್ದು ಆಕ್ಷೇಪಣೆ ಇದ್ದರೆ ಆಕ್ಷೇಪಣೆ ತೆಗೆದು ರೈ ಏನು ಆ ಫೈಲ್ ಪುಟ್ಟಪ್ ಮಾಡಿ ಮತ್ತೆ ತಹಸೀಲ್ದಾರರು ಅದನ್ನು ಯಾವ ರೀತಿಯಾಗಿ ಬಂದಿದ್ದೋ ಅದೇ ರೀತಿಯಲ್ಲಿ ವಾಪಸ್ ನಮ್ಮ ಸಹಾಯಕ ಆಯುಕ್ತರ ಮುಖಾಂತರ ಡಿ ಸಿ ಕಳಿಸಿ ಡಿ ಸಿಯಿಂದ ಸರ್ಕಾರಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡ ಮಾಡಬೇಕು. ಈಗ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರರ ಹಂತದಲ್ಲಿದೆ ಇದು.
ಈಗ ತಹಶೀಲ್ದಾರ್ ಅದರ ತಗೊಳ್ತಾ ಇದ್ದಾರೆ, ಮಾಡಿದ್ದಾರೆ.
ತಹಸೀಲ್ದಾರ್ ಆ ಪ್ರೋಸೆಸ್ ಆರಂಭ ಮಾಡಿದ್ದಾರೆ. ಅವರು ನೋಟಿಸ್ ಮಾಡಿದ ಕಾರಣ ನಮಗೆ ಗೊತ್ತಾಯಿತು. ಪತ್ರಿಕಾ ಪ್ರಕಟಣೆ ನಗರಸಭೆಯ ನೋಟಿಸ್ ಬೋರ್ಡಲ್ಲಿ ಹಾಕಿದ ಪರಿಣಾಮ ನಮಗೆ ಗೊತ್ತಾಯಿತು.
ನಮ್ಮ ಕೌನ್ಸಿಲ್ ಕೌನ್ಸಿಲಿಗೆ ಬರಲಿಲ್ಲ.
ನಮ್ಮ ಹಾಂ ಅದು ಕೌನ್ಸಿಲಿಗೆ ಅದನ್ನು ಕೊಡಬಲ್ಲ, ಎಲ್ಲವೂ ಗುಟ್ಟಾಗಿ ಆಗಿದೆ. ಎಲ್ಲವೂ ಗುಟ್ಟಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಶಾಸಕರೇ ಮೊನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಹೇಳಿದಾಗೆ
ಸರ್, ಪತ್ರಿಕೆಯಲ್ಲಿ ಬಂದಿದೆ ಅದು.
ಇಲ್ಲ,
ಈ ಪ್ರಕಟಣೆ ಆಗಿದೆಯಾ ಪತ್ರಿಕೆಯಲ್ಲಿ? ಇಲ್ಲ ಅಲ್ಲ,
ಪತ್ ಇದಕ್ಕೆ ಕೊಡಲಿಲ್ಲ, ನಗರಸಭೆಯಲ್ಲಿ ಕೊಟ್ಟಿದ್ದಾರೆ, ಬೋರ್ಡ್ ಹಾಕಿದ್ದಾರೆ.
ಬೋರ್ಡಲ್ಲಿ ಹಾಕಿದ್ದಾರೆ.
ಅದು ನಮ್ಮ ಕೌನ್ಸಿಲಿಗೆ ಬರಬೇಕದು.
ಹಾಂ, ಚರ್ಚೆಗೆ ಆಗ್ಬೇಕು.
ಹೌದು
ಅಲ್ಲಿ ಅನುಮತಿ ಸಿಕ್ಕ ಬಳಿಕ.
ಹೌದು.
ಅವರು ಅನುಮತಿ ಸಿಗದಿದ್ರೆ ಅವ್ರು ಕೊಡ್ತಾರೆ. ನಾನು ಹೇಳಿದೆಲ್ಲ ಎಂಥದ್ದು ಆಗ
ಈಗ ಆಸ್ಪತ್ರೆಗೆ ಅದು ಮಂಜೂರಾಗಿತ್ತ ಸರ್, ಅಲ್ಲ ಕಾಯ್ದಿರಿಸಿದ್ದು ಮಾತ್ರ?
ಆಸ್ಪತ್ರೆ ಅದು ಕಾಲಮ್ ನಂಬರ್ ಲೆವೆನಲ್ಲಿ ಆಗೋದು. ಸರ್ಕಾರಿ ಇಲಾಖೆಗೆ ಎಲ್ಲ ಕಾಲಮ್ ನಂಬರ್ ಲೆವೆನೇ. ಕಾಲಮ್ ನಂಬರ್ ನೈಯಲ್ಲಿ ನೈನಲ್ಲಿ ಕರ್ನಾಟಕ ಸರ್ಕಾರ ಅಂತ ಇರ್ತದೆ, ಸರ್ಕಾರ ಅಂತ ಇರ್ತದೆ. ಎಲ್ಲ ಇಲಾಖೆಗಳಿಗೆ ಕಾಯ್ದಿರಿಸುವುದೇ.
ಈಗ ನೀವು ಶಾಸಕರಾಗಿದ್ದಾಗ ಸಬ್ ರಿಜಿಸ್ಟರ್ ಆಫೀಸಿನ ಜಾಗ ಮತ್ತು ಸಬ್ ಜೈಲಿನ ಜಾಗ ಮತ್ತು ಎಲ್ಲವನ್ನು ಅದಕ್ಕೆ ಕಾಯ್ದಿರಿಸಿ ಹಾಂ ಅದಕ್ಕೆ ಮೊದಲು ಅದು ಸಬ್ ರಿಜಿಸ್ಟರ್ ಹೆಸರಲ್ಲಿ ಇತ್ತಲ್ಲ, ಮುದ್ರಾಂಕ ಇಲಾಖೆ ಹೆಸರಲ್ಲಿ ಈ ಪಕ್ಕದ ಜಾಗ, ಅದನ್ನು ಇದಕ್ಕೆ ಕಾಯ್ದಿರಿಸಿ.
ಅಂಬೇಡ್ಕರ್ ಭವನದ ಜಾಗ. ಹೌದು,
ಈಗ ಅದನ್ನೇ ಹತ್ತು ಸೆನ್ಸ್ ಕೇಳಿದ ಅದನ್ನೇ ಅದರಿಂದಯಾ
ಅಲ್ಲ, ಆ ಕಡೆ ಅಲ್ಲ.
ಆ ಕಡೆ ಬದಿ ಇದ್ದು ಅಂಬೇಡ್ಕರ್ ಭವನದ ಹತ್ತಿರ ಇಟ್ಟ ಜಾಗವನ್ನು
ಆಚೆ ಅಂಬೇಡ್ಕರ್ ಭವನಕ್ಕೆ ಕೇಳಿದ್ದು
ಅದು ಹನ್ನ ಅದೆಷ್ಟು ಹನ್ನೆರಡು ಹದಿನೇಳು ಸೆನ್ಸಾ?
ನೋಡಿ, ಅದು ಹತ್ತೊಂಬತ್ತು
ಹತ್ತೊಂಬತ್ತು
ಹತ್ತೊಂಬತ್ತು ಸೆನ್ಸ್.
ಸೆನ್ಸ್ ಜಾಗ ಅವರಿಗೆ ಮಂಜೂರಾಗಿತ್ತು. ಅವರಲ್ಲಿ ನಾವು ವಿನಂತಿ ಮಾಡಿದ್ದೇವೆ, ನೋಡಿ ನಮ್ಮದು ಒಂದು ಒಳ್ಳೆ ಆಸ್ಪತ್ರೆ ಆಗ್ತದೆ, ನಿಮಗೆ ನಾವು ಎಲ್ಲಿ ಬನ್ನೂರು ಗ್ರಾಮದ ನಮ್ಮ ಇಲ್ಲಿ ಆ ಮೆ MESCOM ಹಾಂ MESCOM ಹತ್ತಿರ ಕೊಡ್ತೇವೆ ಅಂತ ಆ ಒಪ್ಪಿಕೊಂಡ್ರು.
ಬನ್ನೂರು R T R T office.
ಅವರಿಗೆ ಅರವತ್ತು ಸೆನ್ಸ್ ಜಾಗ ಅಲ್ಲಿ ಕೊಟ್ಟಿದ್ದೇವೆ. ಹತ್ತೊಂಬತ್ತು ಸೆನ್ಸಿನ ಭಾಗ ಬದಲಾಗಿ ಅರವತ್ತು ಸೆನ್ಸ್ ಅಲ್ಲಿ ಅವರಿಗೆ ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದ್ದೇವೆ. ಅದನ್ನು ಒಪ್ಪಿಕೊಂಡಿದ್ದಾರೆ ಅವರು. ದಲಿತ ಸಂಘರ್ಷ ಸಮಿತಿಯವರು ಅವರನ್ನು ನಾವು ಕೂತುಗೊಳಿಸಿ, ಎ ಸಿ ಅವರಲ್ಲಿ ಕೂತುಗೊಳಿಸಿ, ಎ ಸಿ ಯತೀಶ್ ಉಳ್ಳಾಲ್ ಅವರ ನೇತೃತ್ವದಲ್ಲಿ ನಾವು ಅದನ್ನು ಮಾಡಿದ್ದು. ಈಗ ಹತ್ತೊಂಬತ್ತು ಸೆನ್ಸ್ ಸೇರಿ ಒಟ್ಟಿಗೆ ಅದು ಎಂಬತ್ತು ಸೆನ್ಸ್ ಒಂದೇ ಆರ್ ಟಿ ಸಿ ಇದೆ, ಎಲ್ಲವೂ ಸೇರಿ ಎಂಬತ್ತು ಸೆನ್ಸ್ ಇದೆ, ಅರ್ಥ ಆಯ್ತಾ? ಅದರ ಪೈಕಿ ಕೊಟ್ಟದ್ದು ಎಂಬತ್ತು ಸೆನ್ಸಲ್ಲಿ ಆ ಆರ್ ಟಿ ಸಿಯ ಪೈಕಿ ಹತ್ತೊಂಬತ್ತನ್ನು ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದೆ. ಈಗ ಅದರಲ್ಲಿ ಮೂವತ್ತು ಸೆನ್ಸ್ ಕೇಳಿದವರು ಎಂಬತ್ತು ಸೆನ್ಸನ್ನು ರದ್ದು ಮಾಡಿ ಆಸ್ಪತ್ರೆ ಎಂಬತ್ತು ಸೆನ್ಸಲ್ಲಿ ಅದಕ್ಕೆ ಸೇರಿದ್ದು ತಾಲೂಕು ಆಫೀಸ್ ಇರ್ಬೋದು, ಹೌದು, ಸಬ್ ಜೈಲ್ ಇರ್ಬೋದು ಎಂಬತ್ತು ಸೆನ್ಸಲ್ಲಿ, ಅಂಬೇಡ್ಕರ್ ಭವನ ಇರ್ಬೋದು. ಈಗ ಸು ಯಾರ ಸುಪರ್ದಿಯಲ್ಲಿ ಉಂಟು? ಆಸ್ಪತ್ರೆಯ ಸುಪರ್ದಿಯಲ್ಲಿ ಉಂಟದು ಜಾಗ ಎಲ್ಲ ಆಸ್ಪತ್ರೆಯ ಸುಪರ್ದಿಯಲ್ಲಿ ಉಂಟು. ಆ ಜಾಗ ಸೇರಿಸಿಕೊಂಡು ನಾವು ನೂರ ಎಂಬತ್ತು ಕೋಟಿಯ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಪ್ಲ್ಯಾನ್ ಎಸ್ಟಿಮೇಟ್ ಮಾಡಿ ಅದು ಸರ್ಕಾರಕ್ಕೆ ಹೋಗಿ, ಹೌದು, ಅದರ ಕೊಟ್ಟಿದ್ದೇನೆ, ನಾನು ಕಾಪಿ ಕೊಟ್ಟಿದ್ದೇನೆ.
ನೀಲ ನಕಾಶೆ ಮಾಡಿದ್ದಾರೆ. ಹೌದು, ಇದೆ ಇದೆ.
ಅದಾದರೆ ಮಾತ್ರ ಮೆಡಿಕಲ್ ಕಾಲೇಜ್ ಆಗುದು ಅಂತ ಹೇಳಿದ್ದಾರೆ.
ಹಾಂ, ಇದು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನ ಗೈಡ್ಲೈನ್ ಇದೆ. ಯಾವುದೋ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಅಲ್ಲಿ ಪೇಷಂಟ್ ಬೇಕು, ಪೇಷಂಟ್ ಇಲ್ಲದೆ ಆಗೋದಿಲ್ಲ. ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಅವರು ಮುನ್ನೂರು ಬೆಡ್ಡಿನ ಹಾಸ್ಪಿಟಲನ್ನು ತೋರಿಸಿ ಮತ್ತೆ ಮೆಡಿಕಲ್ ಕಾಲೇಜಿಗೆ ಪರ್ಮಿಷನ್ ಕೊಡುವಂಥದ್ದು. ನಮ್ಮಲ್ಲಿ ಎಷ್ಟು ಬೆಡ್ ನಿಂತಿರೋದು? ಇಲ್ಲಿ ಎಷ್ಟು ಬೆಡ್ ಉಂಟು? ಮೆಡಿಕಲ್ ಕಾಲೇಜ್ ಆಗ್ತದಾ? ಎಲ್ಲಿಯೋ ಮೂಲೆಯಲ್ಲಿ ಕಟ್ಟಿದರೆ ಅಲ್ಲಿಗೆ ಪೇಷಂಟ್ ಹೋಗ್ತಾರಾ?
ಸರ್, ಆಗ ಶಾಸಕರೊಮ್ಮೆ ಹೇಳ್ತಾ ಇದ್ರು, ನಾವು ಈಗ ಪ್ರಸ್ತಾವಿತ ಸೇಡಿಯಾಪು ಜಾಗ ಇದೆಯಲ್ಲ, ಅಲ್ಲೇ ಮುನ್ನೂರು ಬೆಡ್ ಆಸ್ಪತ್ರೆ ಕಟ್ತೇವೆ, ಇಲ್ಲಿ ದೂರ ಆಗುತ್ತೆ ಅಂತ.
ನೋಡಿ,
ಎಲ್ಲಿ ಬೇಕಾದ್ರೆ ಅಲ್ಲಿ.
ಅಲ್ಲ, ಅವರ ಅವರ ಮಾತನ್ನು ಹೇಳಿದ್ದು.
ಅಲ್ಲ ಅಲ್ಲ ಉಪ್ಪಿನಂಗಡಿಯಲ್ಲಿ ಕಟ್ಟಬೋದು ಮೆಡಿಕಲ್ ಕಾಲೇಜು ಆಸ್ಪತ್ರೆ ಕಟ್ಟಬೋದು, ಈಶ್ವರಮಂಗಲದಲ್ಲಿ ಕಟ್ಟಬೋದು. ಪುತ್ತೂರು ಸಬ್ ಡಿವಿಷನ್ ಒಂದು ಆಸ್ಪತ್ರೆ ಇದೆ, ಆರು ಎಕರೆ ಜಾಗ ಇದೆ. ಪೇಷಂಟ್ಗಳಿಗೆ ಹೋಗಿ ಬರಲಿಕ್ಕೆ ಅದು ಹತ್ತಿರವೋ ಇದು ಹತ್ತಿರವೋ? ಕಲಿಯುವಂಥ ವೈದ್ಯರು ಅವರು ಎಲ್ಲಿಗೂ ಹೋಗ್ಬೋದು, ಅವರಿಗೆ ಬಸ್ಸಿನ ವ್ಯವಸ್ಥೆ ಇದೆ ಮತ್ತಿದೆ.
ಇಲ್ಲಿ ಬರ್ಬೋದು.
ಈಗ ಕೆ ಎಮ್ ಸಿ ಅವರು ನಮ್ಮ ವೆನ್ಲಾಕ್ ಆಸ್ಪತ್ರೆಯನ್ನು ಅಡಾಪ್ಟ್ ಮಾಡಿಕೊಂಡಿದ್ದಾರೆ, ಅವರಿಗೆ ಬೇರೆ ಇದಿಲ್ಲ. ಹೀಗೆ ಒಂದೊಂದು ಆ ಮೆಡಿಕಲ್ ಕಾಲೇಜಿನವರು ಒಂದೊಂದು ಆಸ್ಪತ್ರೆಯನ್ನು ಅಡಾಪ್ಟ್ ಮಾಡಿಕೊಂಡಿರ್ತಾರೆ. ಇಲ್ಲಿ ಎಲ್ಲಿ ಸರ್ಕಾರಿ ಕಾಲೇಜ್ ಆಗ್ತದೋ ಅಲ್ಲಿ ಸರ್ಕಾರಿ ಆಸ್ಪತ್ರೆಯೇ ಬೇಕು. ನೀವು ಮಡಿಕೇರಿಗೆ ಹೋಗಿ, ಚಿಕ್ಕಮಗಳೂರಿಗೆ ಹೋಗಿ, ರಾಜ್ಯದ ಬೇರೆ ಬೇರೆ ಮೂಲೆಯಲ್ಲಿ ನೋಡಿ ನೀವು, ಅವರೆಲ್ಲ ಇರೋ ಇದು ಮಾಡೋದು ಯಾರನ್ನು? ಸರ್ಕಾರಿ ಆಸ್ಪತ್ರೆಯನ್ನು ಮಾತ್ರ.
ಖಾಸಗಿಯವರಾದರೆ ಅವರೇ ಮೆಡಿಕಲ್ ಹಾಸ್ಪಿಟಲ್ ಕಟ್ಬೋದು. ಈಗ ಕುರ್ಂಜಿಯವರು ಕಟ್ಟಿದ್ದಾರೆ, ಅವರದ್ದೇ ಮೆಡಿಕಲ್ ಹಾಸ್ಪಿಟಲ್ ಇದೆ, ಮೆಡಿಕಲ್ ಕಾಲೇಜು ಇದೆ, ಸರಿಯಲ್ಲ? ಎ ಜೆ ಅವ್ರದ್ದು ಅವ್ರದ್ದೇ ಇದೆ, ಶ್ರೀನಿವಾಸ್ ಅವ್ರದ್ದೇ ಇದೆ, ಏನಪ್ಪಯ್ಯ ಅವ್ರದ್ದೇ ಇದೆ, ಫಾದರ್ ಮುಲ್ಲರ್ಸ್ ಅವ್ರದ್ದೇ ಇದೆ, ಎಲ್ಲ ಅವರವರೇ ಮಾಡಿಕೊಳ್ತಾರೆ. ಸರ್ಕಾರ ಆಗಬೇಕಾದ್ರೆ ಮುನ್ನೂರು ಬೆಡ್ ಇದ್ದು ಸರ್ಕಾರಿ ವ್ಯವಸ್ಥೆ ಇರಬೇಕು.
ಈಗ ನೀವು ಪ್ರಿಯದರ್ಶಿನಿ ಟ್ರಸ್ಟ್ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ಕೂಡ ಕಾಂಗ್ರೆಸ್ ನ ಕಚೇರಿಯನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ನಮ್ಮ ಗಮನಕ್ಕೆ ಬಂದಿದೆ, ಮಂಗಳೂರಿನ ಕಚೇರಿ ಅದರಲ್ಲೇ ಇದೆ ನನ್ನ ಗಮನಕ್ಕೆ ಬಂದ ಹಾಗೆ.
ಎಲ್ಲೆಲ್ಲಿ
ಈಗ ವಿಟ್ಲದಲ್ಲಿ ಯಾವುದೋ ಒಂದು
ಪ್ರಿಯದರ್ಶಿನಿ ಟ್ರಸ್ಟ್ ಹೆಸರಲ್ಲಿ ಇದೆಯಾ ಮಂಗಳೂರಿನದ್ದು ಕಾಂಗ್ರೆಸ್?
ಹಾಂ ಹ್ಞೂ
ಸರ್, ಇತ್ತೀಚೆಗೆ ವಿಟ್ಲದ ನಗರಸಭೆ ಇದು ಪಟ್ಟಣ ಪಂಚಾಯತಲ್ಲೂ ಕೂಡ ಇದು
ಹಾಂ ವಿಟ್ಲದಲ್ಲಿ ಕೂಡ ಪ್ರಯತ್ನ ಮಾಡಿದರು, ಅಲ್ಲಿ ನಗರಸಭೆಯವರು ವಿರೋಧ ಮಾಡಿದರು. ಅದು ಕೂಡ ಆಸ್ಪತ್ರೆ ಜಾಗ, ಇವರೆಲ್ಲ ಹುಡುಕಿಕೊಂಡು ಹೋಗುವುದು ಆಸ್ಪತ್ರೆ ಜಾಗವನ್ನು.
ಬಡವರಿಗೆ.
ಅಲ್ಲಿ ನಗರ ಇವರು ಹೇಳಿದಾಗೆ ಅಲ್ಲಿಯ ಪಟ್ಟಣ ಪಂಚಾಯತಿನವರು ವಿರೋಧ ಮಾಡಿದರು ಅದಕ್ಕೆ, ಅದು ಹಾಗೆ ನಿಂತು ಹೋಗಿದೆ.
ಈಗ ನಗರಸಭೆಯಲ್ಲಿ ಇದರ ವಿರುದ್ಧ ನಿರ್ಣಯ ಮಾಡ್ಲಿಕ್ಕೆ ಆಗುದಿಲ್ಲ
ನಾವೀಗ ಇದರ ಬಗ್ಗೆ ಪ್ರತಿ ಪ್ರಬಲವಾದ ಪ್ರತಿಭಟನೆ ಪ್ರತಿಭಟನೆ ಮಾಡ್ತೇವೆ.
ಅಲ್ಲ, ಪ್ರತಿಭಟನೆ ಮಾತ್ರ ಅಲ್ಲ, ಕೌನ್ಸಿಲ್ ನಿರ್ಣಯ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಸರ್, ಈಗ
ಕೌನ್ಸಿಲ್ ನಾವು ನಮ್ಮ ನಮ್ಮ ಬಾಡಿಗೆ ಬರಬೇಕು. ಬಾಡಿ ಬಂದ ಮೇಲೆ ನಾವು ನಾವು ನಿರ್ಣಯ ಕೊಡಬೇಕು. ನಾವು ನಿರ್ಣಯ ನಮಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಬಾಡಿಗೆ ಬರದೆ ಅಲ್ಲಿ ಹೇಗೆ ಅದನ್ನು ಪ್ರಕಟಣೆ?
ಮೊನ್ನೆ ಇದು ಎಲೆಕ್ಷನ್ ಟೈಮಿಗೆ ಬೋರ್ಡಲ್ಲಿ ಹಾಕಿರ್ಬೇಕು ಹೆಚ್ಚಿನ ಅಂಶ ಅವರು, ಅಲ್ಲ ಸರ್?
ಹೇಳ್ತೇನೆ, ಡೇಟ್ ಉಂಟು ಅದರಲ್ಲಿ, ಅದರಲ್ಲಿ ಡೇಟ್ ಉಂಟಲ್ಲ.
ಅಲ್ಲ, ಈಗ
ಬೋರ್ಡಲ್ಲಿ ಹಾಕುವಂತಿಲ್ಲ.
ಇದು ಪುತ್ತೂರಿನಲ್ಲಿ ಭೂ ಕಬಳಿಕೆಯ, ಸರ್ಕಾರಿ ಭೂ ಕಬಳಿಕೆಯ ಪ್ರಥಮ ಪ್ರಕರಣ ಅಂತ ನನಗೆ ಕಾಣ್ತಾ ಉಂಟು.
ಸರ್, ಬಿಜೆಪಿಯ ಹೋರಾಟ ಯಾವಾಗ?
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ, ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಈಗ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಒಂದು ವಾರ ಕಾ ಅವರಿಗೆ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಅಧಿಕಾರಿಗಳು ಇಲ್ಲ ಇದನ್ನು ರಿಜೆಕ್ಟ್ ಮಾಡ್ತೇವೆ ಅಂತ ಹೇಳಿದರೆ ನಾವು ಹೋರಾಟ ನಿಲ್ಲಿಸ್ತೇವೆ. ಇಲ್ಲ ಅಧಿಕಾರಿಗಳು ಮುಂದುವರಿಸ್ಯಾರ ಅಂದರೆ
ಅಧಿಕಾರಿಗಳಲ್ಲಿ ತಹಶೀಲ್ದಾರ್ ರಿಜೆಕ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ?
ಅಧಿಕಾರಿಗಳಿಗೆ ನಾವೀಗ ಮನವಿಯನ್ನು ಕೊಡ್ತೇವೆ, ಡಿ ಸಿ ಅವರಿಗೆ ಮನವಿಯನ್ನು ಕೊಡ್ತೇವೆ.
ತಹಶೀಲ್ದಾರ್ ಹಾಂ
ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ವಿರೋಧ ಉಂಟು, ಆಸ್ಪತ್ರೆ ಜಾಗವನ್ನು ಕೊಡೋದಕ್ಕೆ ವಿರೋಧ ಉಂಟು. ಬೇರೆ ಎಲ್ಲಿ ಕೊಡಲಿ, ನಮಗೆ ಅದರ ಅಭ್ಯಂತರ ಇಲ್ಲ, ನಾವು ಹೇಳುವುದಿಲ್ಲ, ಎಲ್ಲದಕ್ಕೂ ನಾವು ಬೇಲಿ ಹಾಕಲಿಕ್ಕೆ ಹೋಗುವುದಿಲ್ಲ. ಆದರೆ ಯಾವುದೇ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಪ್ರೈಮ್ ಏರಿಯಾದಲ್ಲಿರುವಂಥ ಜಾಗವನ್ನು ಕೊಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಉಂಟು. ಮಂಡಲ ಅಧ್ಯಕ್ಷರು ನಮ್ಮ ಎರಡು ಜ ವರದಿಯನ್ನು ಈಗ ನಮ್ಮ
ಇಲಾಖೆಗಳಿಗೆ ಕಾಯ್ದಿರಿಸಿದ ಯಾವುದೇ ಜಾಗ.
ಯಾವುದೇ ಜಾಗ
ಕೊಡಬಾರ್ದು.
ಕೊಡಬಾರದು.
ಸರ್, ಇವತ್ತೀಗ ವಿಟ್ಲದಲ್ಲಿ.